ಮಲ್ಲಮ್ಮನವರು ತಮ್ಮ ಅಮೃತ ಹಸ್ತದಿಂದ ಏನ್ ಮಾಡ್ತಾರ, ಜಿನುಗಾಗಿರುವಂತ ಮೊಳಲನ್ನ ತರ್ತಾರ. ತಂದು ಏನಂತಾರ, ಬಿತ್ತಿದನ ಬಿತ್ತು ಇದನ ಅಂತ ತಿಳ್ಕೊಂಡಂದ ಬಳಿಕ ಆ ತಾಯಿ ಸ್ಮರಣೆಯನ್ನ ಮಾಡಿಕೊಂಡು ಶ್ರೀಗಿರಿಯ ಮಲ್ಲಯ್ಯನ ಸ್ಮರಣೆಯನ್ನ ಮಾಡ್ಕೊಂತ ಹೇಳ್ತಾಳ, ಬಿತ್ತು ಅಂತ ತಿಳ್ಕೊಂಡಂದ ಬಳಿಕ ಬಿತ್ತಾರ. ಬಿತ್ತು ಮನೆಗೆ ಬರ್ತಾರ. ಆದ್ರ ಹೇಮರೆಡ್ಡಿಗೆ ನಂಬಿಕೆ ಇಲ್ಲ. ಜೋಳ ಬಿತ್ತಿದ್ರ ಹುಟ್ಟಂಗಿಲ್ಲ ಹೊಲ, ಕೆಲವೊಂದು ಹೊಲ. ಮತ್ತು ಅಂತರ್ರಾಗ ನಾವು ಏನಂದ್ರ ಜಿನುಗು ಮೊಳಲು ಬಿತ್ತಿ ಬಂದೀವಿ, ಅದೇನು ಹುಟ್ಟತೈತೆ ಅಂತ ತಿಳ್ಕೊಂಡಿದ್ದವ ಶರಣರ. ಅವೇನು ಅದೇನು ಹುಟ್ಟತೈತೆ ಅಂತ ತಿಳ್ಕೊಂಡವ, ಮೊಳಲು ಬಿತ್ತಿದ್ರೆ ಅದೇನು ಹುಟ್ಟತೈತೆ ಅಂತ ತಿಳ್ಕೊಂಡ. ಹಿಂಗ ಅನ್ಕೊಂಡು ಮನೆಗೆ ಬಂದನ. ಮನೆಗೆ ಬಂದು ಒಂದು ಐದಾರು ದಿನಗಳ ಆದ ಬಳಿಕ ಅವ ಹೊಲಕ್ಕೂ ಹೋಗಕ ಮನಸ್ಸಿರ್ಲಿಲ್ಲ. ಯಾಕಂತ ತಿಳ್ಕೊಂಡಂದ್ರ ನಾ ಬಿತ್ತಿದ್ದು ಜೋಳ ಬಿತ್ತಿಲ್ಲ. ಶರಣರ ನೆನಪಿರ್ಲಿ, ಮಹಾತ್ಮರು ಹೆಂಗಿರ್ತಾರೋ, ಯಾವ್ಯಾವ ಟೈಮ್ನಾಗ ಹೆಂಗಿರ್ತಾರೋ ಗೊತ್ತಾಗಂಗಿಲ್ಲ. ನಾವು ಅನ್ಕೊಂಡಂಗ ಯಾವ್ದು ನಡೆಯಂಗಿಲ್ಲ. ಅಘಟಿತ ಘಟಿತ ಮಹಿಮಾ ಪುರುಷರು ಅಂತ ಕರ್ಕೊಂಡು ಬರ್ತಾರ. ನಾಗಲಿಂಗ ಇಬ್ರಾಂಪುರಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಅನ್ಕೊಂಡಿದ್ದಂತ ನಾಗಲಿಂಗಪ್ಪಜ್ಜ ನವಲಗುಂದದಿಂದ ನಾಗಲಿಂಗಪ್ಪಜ್ಜ ಇಬ್ರಾಂಪುರಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಒಬ್ಬ ಇಬ್ರಾ ಇಮಾಮ್ ಸಾಬ್ ಅಂತ ತಿಳ್ಕೊಂಡು ದಿನ ಬಂದು ಕರೆಯಕ್ ಕೂದಂತವ. ಎಜ್ಜ ನಮ್ಮ ಮನೆಗೆ ಬಾ, ಎಜ್ಜ ನಮ್ಮ ಮನೆಗೆ ಬಾ ಅಂತ ತಿಳ್ಕೊಂಡು ದಿನ ನಾಗಲಿಂಗನ ಕರೆಯಕ್ ಬರ್ತಿದ್ದಂತ ನವಲಗು ಇಬ್ರಾಂಪುರಲಿಂದ ಇಮಾಮ್ ಅಂತೇಳಿ. ಅವ ಕರೆಯಕ್ ಬಂದಾಗ ನಾಳೆ ಬರ್ತೀನಿ, ನಾಳೆ ನಾಡ್ದು ಬರ್ತೀನಿ ನಾಳೆ ಅಂತ ತಿಳ್ಕೊಂಡು ಹಿಂಗ ಅಂತಿದ್ನಂತ, ಒಕ್ಕಿದ್ದಿಲ್ಲಂತ. ಹಿಂಗ ಅಂತ ತಿಳ್ಕೊಂಡಂದ ಬಳಿಕ ಒಂದಿನ ಇಮಾಮ್ ದಿನ ಬರುವಂತೆ ಬಂದ, ಏ ಇವತ್ತು ಹೋಗೋ ನಳ್ಳಿ ನಿಮ್ಮ ಊರಿಗೆ ಅಂತ ತಿಳ್ಕೊಂಡಂದ. ಅನ್ನೋದ್ರಾಗ ಅಲ್ಲಿ ಒಬ್ಬ ಏನ ದಾರಿ ಒಳಗ ಒಬ್ಬ ಹೆಂಡ ಮಾರ್ತಿದ್ದ. ಹೆಂಡ ಮಾರವ ಅವ ಏನಂತ ತಿಳ್ಕೊಂಡಂದ್ರ, ಇವ ನಾಗಲಿಂಗ ಬಹಳ ಕಿಡಿಗೇಡಿದನ, ಬರೇ ಹಿಂಗ ಮಾಡ್ತಾನ ಅಂತ ತಿಳ್ಕೊಂಡು ಏನ್ ಮಾಡ್ದ, ಹೆಂಡ ಮಾರುವಂತ ನೆಪದೊಳಗೆ ಏನ್ ಮಾಡ್ದ, ಹೆಂಗಾರ ಮಾಡಿ ನಾಗಲಿಂಗ ಸಾಯಿಸ್ಬೇಕಂದವ ಮನಸ್ನ್ಯಾಗ. ಮನಸ್ನ್ಯಾಗ ಅನ್ಕೊಂಡು ಏನ್ ಮಾಡ್ದ, ಹಿಮಾಮ್ ಹಿಂಗ್ ಕರ್ಕೊಂಡು ಹೋಗಕತ್ತಿದ್ದ. ದಾರಿ ಒಳಗ ಹೆಂಡದ ಅಂಗಡಿ ಇತ್ತು. ಅವ ಅಂದ ಕಲೀಲ, ಹೆಂಡ ಮಾರುವಂತ ಕಲೀಲ್ ಹೇಳಿದ, ಎಜ್ಜ ಅಂಗಡಿಯಾಗ ಬಂದು ಹೋಗ, ಹಂಗ ಹೋಗ್ಬೇಡ ಅಂದವ. ಎಜ್ಜ ಹಂಗ ಹೋಗ್ಬೇಡ, ಅಂಗಡಿಯಾಗ ಬಂದು ಹೋಗೋ ಅಂತ ತಿಳ್ಕೊಂಡಂದ ಬಳಿಕ ಆಯ್ತಪ್ಪ ಬರ್ತೀನಿ ಅಂತ ತಿಳ್ಕೊಂಡಂದ ಒಳಗಡೆ ಹೋದ. ಹೆಂಡ ನೆಪದೊಳಗ ಏನ್ ಮಾಡಿದ ಅಂತ ತಿಳ್ಕೊಂಡಂದ್ರ, ಎಳನೀರಿನೊಳಗ ಶರಣರ ಎಳನೀರಿಕಾಯಿ ಒಳಗ ಹೆಂಡವನ್ನ ಹಾಕಿದನ. ಹೆಂಡ ಹಾಕಿ ಅದ್ರೊಳಗ ವಿಷವನ್ನ ಹಾಕಿದ. ವಿಷವನ್ನ ಹಾಕಿ ಇನ್ನೇನು ಕುಡಿಬೇಕಂತ ತಿಳ್ಕೊಂಡಂತ ನಾನ್ ನಾಗಲಿಂಗ ಗೊತ್ತಾತಂತ, ಕುಡಿಬಾರ್ದ ಅಂತ ತಿಳ್ಕೊಂಡಂದ್ರ ಇವಾಗ ಕುಡ್ಸಾಕತ್ತಾನ, ಕುಡ್ದ ಬಿಡ್ಬೇಕು ಏನಾರ ಆಗ್ಲಿ ಅಂತ ತಿಳ್ಕೊಂಡಂದ ನಾಗಲಿಂಗ ಕುಡ್ದ. ಕುಡ್ದು ಒಂದು ಮಾತು ಅಂದೊಂದಂತ, ಕಲೀಲಾ ನಾಳೆ ನಿನ್ನ ಮನೆ ಮುಂದೆ ಬಹಳ ಮಂದಿ ಬರ್ತಾರ ಒಳ್ಳೆ ಅಂತ, ನಾಳೆ ನಿನ್ನ ಮನೆ ಮುಂದೆ ಬಹಳ ಮಂದಿ ಬರ್ತಾರಪ್ಪ ಅಂತ ತಿಳ್ಕೊಂಡಂದು ಹೋದಂತ. ಹೋಗೋದ್ರಾಗ ಸಾಯಂಕಾಲ ಅನ್ನೋದ್ರಾಗ ಏನಾಗಿತ್ತು, ಕಲೀಲ ಸತ್ತಿದ್ದ. ಕಲೀಲ ಸತ್ತಿದ್ದ. ಆದ್ರೆ ಇಲ್ಲಿ ನಾಗಲಿಂಗಗೆ ಏನಾಗಿತ್ತು, ಮೈ ಒಳಗ ವಿಷವೆಲ್ಲ ತುಂಬಿಕೊಂಡಿತ್ತು. ಕಣ್ಣು ಮಬ್ಬಾಗ್ಲಿಕ್ಕತ್ತಿತ್ತು. ದಾರಿ ಒಳಗ ಒಂದು ಹತ್ತು ಕಿಲೋಮೀಟರ್ ದೂರ ಇತ್ತು. ನಡ್ಕೊಂತ ಹೋಗಬೇಕಾದ್ರೆ ದಾರಿ ಒಳಗೆ ಏನಾಯ್ತು, ಕಣ್ಣು ಮಬ್ಬಾಗಕತ್ತಿತ್ತು, ವಿಷವೆಲ್ಲ ಮೈ ಒಳಗೆ ಹೇರಾಕತ್ತಿತ್ತು. ಆ ಇಮಾಮಿಗೆ ಹೇಳಿದಂತಲೇ, ನನಗೊಂದು ಸ್ವಲ್ಪ ದಾರಿ ಬಿಟ್ಟು ಹೊರಗ ಎಲ್ಲಾರ ನೆರಳಿದ್ದಲ್ಲಿ ನನ್ನ ಮಲಗಿಸನ್ನ. ಆಯ್ತಪ್ಪ ಅಷ್ಟೇ ಮಾಡ, ಮಲಗಿಸಿ ಒಂದು ಮೂರು ತಾಸು ನನ್ನ ಒಟ್ಟ ಎಬ್ಬಿಸ್ಬೇಡ ಅಂದಂತ.
ಯಾಕಂತ ತಿಳ್ಕೊಂಡಂದ್ರ ಸಿದ್ದಾರೂಢರಿಗೆ, ನಾಗಲಿಂಗಪ್ಪಜ್ಗ, ಗರಗದ ಮಡಿವಾಳಜ್ಗ ಜೀವಾತ್ಮವನ್ನ ಬ್ರಹ್ಮರಂಧ್ರಕ್ಕೆ ತೆಗೆದುಕೊಂಡು ಹೋಗೋದು ಗೊತ್ತಿತ್ತು ಅವ್ರಿಗೆ. ನಾವು ಇಂಥ ದಿನ ಸಾಯ್ತೀವಿ ಅನ್ನೋದು ಕೂಡ ಗೊತ್ತಿತ್ತು ಅವ್ರಿಗೆ. ಯಾವಾಗ ಸಾವು ಬರ್ತದ ಅಂತ ತಿಳ್ಕೊಂಡ ಬಳಿಕ ಆ ಜೀವಾತ್ಮವನ್ನ ಈ ನತ್ತಿ ಒಳಗೆ ತಂದು ನಿಲ್ಲಿಸುವಂತ ಶಕ್ತಿ ಅವ್ರಿಗೆ ಗೊತ್ತಿತ್ತು. ಅಂಥ ಶಕ್ತಿ ಅವ್ರಿಗಿತ್ತು. ಅವಾಗ ಏನ್ ಮಾಡಿದ, ವಿಷವೆಲ್ಲ ಮ್ಯಾಗ ಹಿಂಗೆಲ್ಲ ಮೈ ಒಳಗೆ ವ್ಯಾಪಿಸಿಕೊಂಡಿತ್ತಂತ. ಅವಾಗ ಏನ್ ಮಾಡಿದ ನಾಗಲಿಂಗಪ್ಪಜ್ಜ ತನ್ನ ಜೀವಾತ್ಮವನ್ನ ಮೂರು ತಾಸು ತನ್ನ ದೇಹದಿಂದ ಹೊರಗಿಟ್ಟ. ಇದನ್ನ ಯಾರ್ಯಾರು ಬರ್ತೈತೆ ಅಂದ್ರೆ ಕಟ್ಟ ಕತೆ ಅಲ್ರಿ ಇದು, ಸತ್ಯವಾದ ಮಾತು ಹೇಳಕತ್ತೀನ್ರ. ಮತ್ತೆ ಇದನ್ನ ಕಟ್ ಕತೆ ಅಂತ ತಿಳ್ಕೊಂಡು ಮಾತು ಏನಾರ ಹೆಂಗೆ ಮಾಡ್ ಮಾಡ್ಯಾರ ಎಷ್ಟೋ ಮಂದಿ ಮಾಡ್ಯಾರ. ಸಿದ್ದಾರೂಢ ಮಾಡ್ಯಾನ. ಸಿದ್ದಾರೂಢ ಮೂರು ಸಲ ವಿಷ ಕೊಟ್ಟಾರ್ರಿ, ನೆನಪಿರ್ಬೇಕು ನಿಮಗೆಲ್ಲ. ಮೂರು ಸಲ ವಿಷ ಕುಡಿದು ಬದುಕೇನಂದ್ರ ಕಾರಣ ಏನು? ಜೀವಾತ್ಮವನ್ನ ಬ್ರಹ್ಮರಂಧ್ರಕ್ಕೆ ತೆಗೆದುಕೊಂಡು ಹೋಗಿದ್ದ. ಸಾಯ್ಬೇಕಂತ ತಿಳ್ಕೊಂಡು ಸತ್ತು ಹೋಗಿದ್ರೆ ಕರೆ, ಆದ್ರೆ ಇನ್ನ ಇರ್ಬೇಕಿನ ಸ್ವಲ್ಪ ದಿನ ಅಂತ ತಿಳ್ಕೊಂಡು ಅನ್ನೋದ್ರೊಳಗಾಗಿ ಜೀವಾತ್ಮನ ಬ್ರಹ್ಮರಂಧ್ರಕ್ಕೆ ತೆಗೆದುಕೊಂಡು ಹೋಗಿದ್ದ. ಮೂರು ತಾಸು ಜೀವಾತ್ಮವನ್ನು ಹೊರಗಿಟ್ಟ ಬಳಿಕ ಮೂರು ತಾಸು ಆತಂತ ಇಮಾಮ್ ಅನ್ನಕತ್ತಿದ, ಎಜ್ಜ ಏಳು ಏಳು ಅಂತ ತಿಳ್ಕೊಂಡು ಹಿಂಗ ಬಡದ್ ಎಬ್ಸಾಕತ್ತಿದ. ಅವಾಗ ಹೊರಗಿರ್ತಕ್ಕಂಥ ಜೀವಾತ್ಮ ಅಂತಿತ್ತಂತ, ಲೇ ಇಮಾಮ ಇನ್ನ ಸ್ವಲ್ಪ ತಡಿಲೇ, ವಿಷ ಇಳಿದಿಲ್ಲ, ಇಳಿದ ಬಳಿಕ ನಾನು ಬರ್ತೀನಿ ತಡಿಲೇ ಅಂತ ತಿಳ್ಕೊಂಡು ಅನ್ನುವಂಥ ಧ್ವನಿ ಏನೈತಿಲ್ಲ ಅವನಿಗೆ ಕೇಳ್ತಿರ್ಲಿಲ್ಲ, ಕೇಳ್ತಿದ್ದಿಲ್ಲ, ಅವನಿಗೆ ಕೇಳ್ತಿರ್ಲಿಲ್ಲ ಅಂತ. ಅವಾಗ ಮೂರುವರೆ ತಾಸು ಆದ ಬಳಿಕ ಮತ್ತು ಒಳ್ಳಿ ಅದ ದೇಹದೊಳಗ ಪ್ರವೇಶ ಮಾಡ್ತಿ ಶರಣರು, ಅದ ದೇಹದೊಳಗ ಪ್ರವೇಶ ಮಾಡ್ತಿ. ಇದು ಪರಕಾಯ ಪ್ರವೇಶ ಅಂತ ತಿಳ್ಕೊಂಡು ಶಂಕರಾಚಾರ್ಯರು ಕೂಡ ನಡೆಸ್ಕೊಂಡು ಬಂದ, ನಿಮ್ಗೆ ಗೊತ್ತಿರ್ಬೋದು. ಶಂಕರಾಚಾರ್ಯ ಅಂತ ತಿಳ್ಕೊಂಡು ಪರಕಾಯ ಪ್ರವೇಶ ಮಾಡ್ತಾರ ಅವ್ರು. ತಮ್ಮ ಸಾವು ಬಂದಾಗ ಒಬ್ಬ ರಾಜನ ದೇಹದೊಳಗೆ ಪರಕಾಯ ಪ್ರವೇಶ ಮಾಡ್ಯಾರ. ಹೋಗಿ ರಾಜಾಡಳಿತವನ್ನು ಮಾಡಿ ಎಷ್ಟೋ ದಿನ ಆದ ಬಳಿಕ ಹೊಳ್ಳಿ ಬಂದಾರ ಅವರು. ಪರಕಾಯ ಪ್ರವೇಶ ಅಂತ ಕರೀತಾರೆ ಇದಕ್ಕೆ. ಹಾಗಾಗಿ ಅಲ್ಲಿ ಏನಂತ ತಿಳ್ಕೊಂಡಂದ್ರ, ಒಳ್ಳೆ ಜೀವಾತ್ಮವನ್ನ ತನ್ನ ದೇಹದೊಳಗ ಪ್ರವೇಶ ಮಾಡಿದ ಬಳಿಕ ಅವಾಗ ಎಚ್ಚರ ಆತು. ಅವಾಗ ಅಳಕತ್ತಿದ್ನಂತ ಇಮಾಮ, ಯಾಕೆ ಅಳತಿಲ್ಲ, ಏನಾತು ಯಪ್ಪ, ಎಷ್ಟೊತ್ತಾದ್ರೂ ನೀ ಹೇಳಿಲ್ಲ, ಅದಕ್ಕ ಎಲ್ಲಿ ಇದಾಗೈತೆ ಅಂತ ತಿಳ್ಕೊಂಡು ಅಳಕತ್ತಿದ್. ಏ ನಡಿಲ್ಲ ಹೋಗೋಣ, ನಡಿ ನಿಮ್ಮ ಮನೆಗೆ ಹೋಗೋಣ ಅಂತ ತಿಳ್ಕೊಂಡಂದ್ರಂತ ಮನೆಗೆ ಹೋದ್ರಂತ. ಮನೆಗೆ ಹೋದ ಬಳಿಕ ಮನೆಯ ಬಹಳ ಬಡತನ, ಇಮಾಮನ ಮನೆಯಾಗ ಬಹಳಷ್ಟು ಬಡತನ ಇತ್ತು. ಲೇ ನಿನ್ನ ಮನೆಯಾಗ ಏನ್ ಮಾಡಾಕತ್ತಾಳ ನಿನ್ನ ಹೆಂಡ್ತಿ? ಯಪ್ಪ ಏನೇನಿಲ್ಲ ಮನ್ಯಾಗ, ಬೆಳಿಗ್ಗೆರ ಬಂದಿದ್ರೆ ಏನಾರು ಉಣ್ಣಾಕ ಸಿಗ್ತಿತ್ತಪ್ಪ, ಏನೇನಿಲ್ಲ. ಮತ್ ಏನ್ ಮಾಡಾಕತ್ತಾಳಲ್ಲ ಮನ್ಯಾಗ? ಏನಿಲ್ಲಪ್ಪ, ಒಂದಿವ್ಸ ಕಡ್ಲಿ ಉರಿಯಾಕತ್ತಾಳ. ಏ ಅವನ ತಂಬಲ್ಲಿ ತಿಂತೀನಿ ಅಂತ, ಅವನ ತಂಬಲ್ಲಿ ತಿಂತೀನಿ ಅಂತ ತಿಳ್ಕೊಂಡ ಬಳಿಕ ಕಡ್ಲಿಯನ್ನು ಉರಿತಿತ್ತಲ್ಲ, ಉರಿಯುವಂತ ಕಡ್ಲಿಯನ್ನ ತಂದು ತಿಂದ. ತಿಂದ ಬಳಿಕ ಒಂದು ಮೂರು ನಾಲ್ಕು ಸೇರ್ ಕಡ್ಲಿ ಉರಿದಿದ್ದಂತ ಹೆಣ್ಮಗಳು. ಅವಾಗ ನಾಗ್ಲಿಂಗ್ ಅಂದಂತ, ಲೇ ಇಮಾಮ, ಈ ಕಡ್ಲಿಯನ್ನ ನೀವು ಹೊಲದಾಗ ಬಿತ್ತಂದ. ಏನಂದ್ರ ಶರಣರ ಏನಂದ್ರೆ ಇಲ್ಲ ಇದ್ರೆ ಎಲ್ಲಿ ಹೋಗಿರಿ? ಹಾ, ಏನಂದ್ರು? ಇಮಾಮಿಗೆ ಹೇಳಕತ್ತಿದ್ರಂತ, ಲೇ ಇಮಾಮ, ಈ ಉರ್ದು ಕಡ್ಲಿ ಬಿತ್ತಲೇ ಅಂತ ತಿಳ್ಕೊಂಡಂದ ಬಳಿಕ ಹೂನೆಪ್ಪ ಅಂದಂತವ. ಹೂನೆಪ್ಪ ಬಿತ್ತನಿ ಅಂತ ತಿಳ್ಕೊಂಡಂದ ಬಳಿಕ ಆಯ್ತಪ್ಪ ಅಂತ ತಿಳ್ಕೊಂಡಂದ ಕಡ್ಲಿ ತಿಂದ ಉರ್ದು ಕಡ್ಲಿ ಬಿತ್ತ ಅಂತ ತಿಳ್ಕೊಂಡಂದ ಸಮಯ ಬಂತಂತ ಹೊಲದಾಗ ಬಿತ್ತಕ್ ಹೋದ. ಹೊಲ್ಲದ ಮನಸ್ಸಿನಿಂದ ಹೊಲದಾಗ ಹೋಗಿ ನಾಲ್ಕು ಎಕರೆ ಹೊಲದಾಗ ಉರು ಕಡ್ಲಿ ಬಿತ್ತಿ ಬಂದ. ಉರಿದು ಕಡ್ಲಿ. ಶರಣರ ನಿಮಗೊಂದು ಮಾತಿರಲಿ, ಉರಿದಿರ್ತಕ್ಕಂಥ ಬೀಜ ಎಂದೂ ಹುಟ್ಟಂಗಿಲ್ಲ. ಹುಡ್ತಾವ್ರಿ ಹುರಿದು ಬೀಜ ಒಟ್ಟ ಯಾವುದೇ ಇರಲಿ, ಜ್ವಾಳ ಆಗ್ಲಿ ಕಡ್ಲಿ ಆಗ್ಲಿ ಯಾವುದೇ ಆಗಿರ್ತಕ್ಕಂಥ ಹುರಿದ್ರಪ್ಪ ಅಂತ ತಿಳ್ಕೊಂಡಂದ್ರ ಎಂದೂ ಕೂಡ ಹೊಳ್ಳಿ ಹುಟ್ಟಂಗಿಲ್ಲ, ಅವು ಹುಟ್ಟಂಗಿಲ್ಲ. ಅದಕ್ಕೆ ಬಿತ್ತಂತ ತಿಳ್ಕೊಂಡು ಹೊಲದ ಮನಸ್ಸಿನಿಂದ ಹೋಗಿ ಬಿತ್ತಿದ. ಬಿತ್ತಿ ಬಂದ ಬಳಿಕ ಹೊಲಕ್ಕೆ ಹೋಲೇ ಇಲ್ಲ ಅವ. ಯಾಕಂತ ತಿಳ್ಕೊಂಡು ಹುಟ್ಟಂಗಿಲ್ಲ ಅಂತ ತಿಳ್ಕೊಂಡು ಅವಾಗ ಮನಸ್ಸಿನಾಗ ಹುಟ್ಟಂಗಿಲ್ಲ ಇದನ್ನು. ಅಕ್ಕಪಕ್ಕದವ್ರು ಹೊಲ್ದಾರ ಏನಂತ ತಿಳ್ಕೊಂಡಂದ್ರ ಅವ್ರು ಬಂದು ಹೇಳಿದ್ರಂತ ಇಮಾಮಗ, ಏನಂತ, ಲೇ ಇಮಾಮ ನಿನ್ನ ಹೊಲ ಎಷ್ಟು ಚಲೋ ಹುಟ್ಟೈತೆ ಲೇ ಅಂತ ತಿಳ್ಕೊಂಡಂದ್ರಂತ. ಅವಾಗ ಅವ ಅಂದಂತ, ಏ ಮರಯ್ಯ, ನಾವೇನು ಬಿತ್ತಿದ್ದ ಕಡ್ಲಿ ಚಲೋ ಕಡ್ಲಿ ಬಿತ್ತಿಲ್ಲ, ನಾ ಬಿತ್ತಿರ್ತಕ್ಕಂಥ ಕಡ್ಲಿ ನಾಗಲಿಂಗಪ್ಪ ಸಾ ನಮ್ಮ ಮನೆಗೆ ಒಂದು ದಿನ ನಂಗೆ ಮನೆಗೆ ಬಂದಿದ್ದ, ನಮ್ಮ ಮನೆಯಾಗ ಏನೂ ಇರ್ಲಿಲ್ಲ, ನಮ್ಮ ಮನೆಯಾಗ ಏನು ಏನೇ ಇಲ್ಲದೆ ಸಮಯದೊಳಗೆ ಬಂದು ಕಡ್ಲಿ ತಿಂದು ಹೋಗಿ ಹೋಗ್ಬೇಕಾದ್ರೆ ಈ ಕಡ್ಲಿನ ಬಿತ್ತು ಅಂತ ತಿಳ್ಕೊಂಡು ಹೇಳಿದ. ಅದಕ್ಕೆ ಊರು ಕಡ್ಲಿ ಬಿತ್ತಿದ್ರಪ್ಪ ಅಂದ್ರೆ ಅದೇನು ಹುಟ್ಟಂಗಿಲ್ಲ ಅಂತ ತಿಳ್ಕೊಂಡು ಹೊಲದ ಮನಸ್ಸಿನಿಂದ ಬಿತ್ತಿ ಬಂದೀನಿ, ಅದೆಲ್ಲ ಹುಟ್ಟಬೇಕ ಅಂದವ. ಹಂಗಂದ ಬಳಿಕ ಇಲ್ಲಲೇ ನೋಡ್ರ ಹೋಗಿ ನೋಡಂತ ತಿಳ್ಕೊಂಡಂದ ಬಳಿಕ ಶರಣರ ನೆನಪಿರ್ಲಿ, ನಾಗಲಿಂಗನ ವಾಣಿ ಏನಾಗಿತ್ತು ಅಂತ ತಿಳ್ಕೊಂಡಂದ್ರ ಉರುದ ಕಡ್ಲಿಯನ್ನು ಹೋಗಿ ಬಿತ್ತಿದ್ರ ಅಂತ ತಿಳ್ಕೊಂಡು ನಾಲ್ಕು ಎಕರೆ ಹೊಲದ ಒಳಗ ಯಾರ ಕಡ್ಲಿ ಹುಟ್ಟಂಗಿಲ್ಲ ಅಂತ ತಿಳ್ಕೊಂಡ್ರೆ ನಾಲ್ಕು ಎಕರೆ ಒಳ ಹಚ್ಚ ಹಸಿರಾಗಿ ನಿಂತುಕೊಂಡಿತ್ತಂತ ಕಡ್ಲಿ. ಆ ವರ್ಷ ಯಾರು ಹೊಲ ಬೆಳೆಂಗಿಲ್ಲ ಬೆಳೆ ಬೆಳೆಯಂಗಿಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಏನು ಹೇಳ್ತಿದ್ರಲ್ಲ, ಆ ವರ್ಷ ಎಂಬತ್ತು ಚೀಲ ಕಡ್ಲಿಯನ್ನ ಬೆಳೆದಂತ ಅವತ್ತಿನಿಂದ ಆ ಊರಿನೊಳಗ ನಾಗಲಿಂಗಪ್ಪ ಅವ್ರ ಮನೆಯಾಗ ಪಾದ ಇಟ್ಟು ಹೋಗಿದ್ದಕ್ಕಾಗಿ ಅವತ್ತಿನಿಂದ ಹಿಮಾಮ ಪಿಂಜಾರ ಅಂತ ತಿಳ್ಕೊಂಡು ಏನ ಕರಿತಿದ್ರಲ್ಲ, ಅವತ್ತಿನಿಂದ ಅವನಿಗೆ ಇಮಾಮ ಉರುಕಡ್ಲಿ ಅಂತ ತಿಳ್ಕೊಂಡು ಕರೆಯಕತ್ತಿದ್ರಂತ, ಇಮಾಮ್ ಉರುಕಡ್ಲಿ ಅಂತ ತಿಳ್ಕೊಂಡು ಅಂದ್ರಂತ. ಶರಣರ ನೆನಪಿರ್ಲಿ, ಮಹಾತ್ಮರು ನಮ್ಮ ಮನೆಗೆ ಬಂದು ಹೋದ್ರೆ ನಮ್ಮ ಮನೆಯ ಅಡ್ರೆಸ್ ಬದಲಾಕತ್ತಂತ. ಮಹಾತ್ಮರು ನಮ್ಮ ಮನೆಯ ಪಾದ ಇಟ್ಟು ಹೋದ್ರಂದ್ರೆ ನಮ್ಮ ಮನೆಯ ಅಡ್ರೆಸ್ ಬದಲಾಕತ್ತಂತ. ಅವತ್ತಿನಿಂದ ಅವನಿಗೆ ಏನಂತಾರ, ಇಮಾಮ್ ಹುರ್ಕಡ್ಲಿ, ಇಮಾಮ್ ಹುರ್ಕಡ್ಲಿ ಅಂತ ತಿಳ್ಕೊಂಡು ಕರಿಯಾಕತ್ತಿದ್ರಂತ ಶರಣರ. ಹಂಗ ಎಲ್ಲರೂ ತಿಳ್ಕೊಂಡಿರುವ ಹಾಗೆ ಮಲ್ಲಮ್ಮ ತಾಯಿಯವರು ಏನಂತ ತಿಳ್ಕೊಂಡಂದ್ರ, ಹಿಂಗ ಜಿನಗಾಗಿರುವಂತ ಮೊಳಲು ಬಿತ್ತಾಳ ಹೇಮರೆಡ್ಡಿ ಅನ್ನಾಕತ್ತಿದ, ಅದೇನು ಹುಟ್ಟುತ್ತದ ಅಂತ ತಿಳ್ಕೊಂಡು ಹಿಂಗ ಅನ್ಕೊಂಡಿದ್ದ. ಏನ್ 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 ಹುಟ್ಟುತ್ತದ ಅಂತ ತಿಳ್ಕೊಂಡು ಅನ್ಕೊಂಡು ಬಳಿಕ ಹೇಮರೆಡ್ಡಿ ಹೊಲದ ಮನಸ್ಸಿನೊಳಗೆ ಹೊಲದಾಗ ಹೋದ್ರು ಸಾ ನೋಡಿದ್ರಪ್ಪ ಅಂತ ತಿಳ್ಕೊಂಡು ಜ್ವಾಳ ಸಾಲ್ ಏರಿ ಕಾಣಕತ್ತಿತ್ತಂತ ಶರಣರ. ಸಾಲ್ ಏರಿ ಕಾಣಕತ್ತಿತ್ತಂತ ನೆನಪಿರ್ಲಿ. ಹಿಂಗ ಮಲ್ಲಮ್ಮ ಮೊಳಲು ಬಿತ್ತಿದ್ರು ಸಾಲ್ ಏರಿ ಜ್ವಾಳ ಕಾಣಕತ್ತಿದ ಬಳಿಕ ಯಾರೋ ಕೇಳಿದ್ರಂತ, ಏನಂತ ಯಾರೋ ಈ ಸುದ್ದಿ ಕೇಳಿದ ಬಳಿಕ ಒಬ್ಬ ಹೆಣ್ಮಗಳು ಆಕೆ ಅಂದ್ಲಂತ, ಏನಂತ, ನಾನು ಮೊಳಲು ಬಿತ್ತಬೇಕಂದಂತ ಆಕೆ.
ಅದು ಏನು ಮಾಡಿತ್ತು, ತನ್ನ ಗಂಡನ ಕರ್ಕೊಂಡು ಹೊಲಕ್ಕೆ ಹೋಗೋ ಮುಂದೆ ಒಬ್ಬ ಹೈನರಿಗೆ ಹೇಳಿತಂತ, ಏನಂತ, ನೀನು ಹೊಲ್ದಾಗ ದಾರಿ ಹಿಡ್ಕೊಂಡು ಬಾ, ನಾನು ಮೊಳಲು ಇದನ್ನ ಜೋಳ ಕೊಡ್ತೀನಿ ಅಂತ, ಜೋಳ ಕೊಡ್ತೀನಿ ಬಾ ಅಂತ ತಿಳ್ಕೊಂಡು. ಮತ್ತೆ ಅವ ಐನ್ಯಾರು ಹೇಳ್ಯಾನಂದ ಬಳಿಕ ನಮ್ಮಂತ ಹಾಶ್ ಮಂದಿ ಇರ್ತೈತೆ, ಐನ್ಯಾರ ಮಂದಿ ಆ ಹಾಶ್ ಮಂದಿ ಇರ್ತೈತೆ. ಅದು ಏನು ಮಾಡುತ್ತೋ ಅವನು ಬಂದ, ಜೋಳ ಕೊಡಿಯವ್ವ ಅಂದ, ತಗೋ ಅಂತ ತಿಳ್ಕೊಂಡು ಅಂದ, ಜೋಳ ಕೊಟ್ಲು. ಕೊಟ್ಟು ಬಳಿಕ ಹೊಲ್ದಾಗ ಹೋಗಿ ಗಂಡ ಅಂದ, ಏನು ಹೆಂಗ ಇದು ಅಂತ, ಸುಮ್ಮನೆ ನಿನಗೆ ಗೊತ್ತಿಲ್ಲ, ಮಲ್ಲಮ್ಮ ಮಳಲು ಬಿತ್ತಾಳ, ನಾನು ಮಳಲು ಬಿತ್ತೀನಿ ಅಂದ್ಲ. ಮಲ್ಲಮ್ಮ ಮಳಲು ಬಿತ್ತಾಳ, ನಾನು ಮಳಲು ಬಿತ್ತೀನಿ ಅಂತ ತಿಳ್ಕೊಂಡು ಹೋಗಿ ಹೊಲ್ದಾಗ ಹೋಗಿ ಆಕಿ ಏನ್ ಮಾಡಿದ್ಲು, ಜಿನಗಾಗಿರ್ತಕ್ಕಂಥ ಮಳಲು ತಂದು ಬಿತ್ತಿದ್ಲು. ಬಿತ್ತಿದ ಬಳಿಕ ಹೋಗಿ ನೋಡ್ತಾರ ಹೊಲ ಎಲ್ಲಿ ಹುಟ್ಟಬೇಕು ಶರಣರು, ಅವ್ರು ಮಾಡ್ಯಾರಂತ ನಾವು ಮಾಡಕ್ ಬರ್ತೈತಿ. ಮಾಡಿ ಮಾಡಿ ನೇಮವು ಸಲ್ಲದೋ ಸಲ್ಲದೋ ಅಂತ ಕರೀತಾರ ಶರಣರ. ಅವ್ರು ಮಾಡ್ಯಾರ ಅಂತ ತಿಳ್ಕೊಂಡು ನಾವು ಮಾಡೋದಲ್ಲ. ಹೊಲದೊಳಗ ಹೋಗಿ ನೋಡಕತ್ತಾಳ, ಪೀಕ ಇಲ್ಲ. ಅವ ಅಂತನ ಗಂಡ, ನಿನ್ನ ಮಾತು ಕೇಳಿ ನಾ ಮೊಳಲು ಬಿತ್ತಿ ಈ ವರ್ಷ ನನಗ ಕೂಳುಗೇಡಿ ಮಾಡಿದ, ನನ್ನ ನನ್ನ ಮನೆಯೊಳಗ ಅನ್ನವಿಲ್ಲದಂತೆ ಮಾಡಿದಿ, ಮಲ್ಲಮ್ಮ ಬಿತ್ತಾಳ ಅಂತ ತಿಳ್ಕೊಂಡು ನೀನು ಬಿತ್ತಿದಲ್ಲ, ನೀನಂತವಳ ನನ್ನ ಮನೆಯಾಗಿರಬೇಡ ಹೋಗಂತ ತಿಳ್ಕೊಂಡು ಬಡದು ಕಳಿಸಿದವ. ನೋಡಿ ಹೆಂಗಿರ್ಬೇಕು, ನನ್ನ ಮನೆಯಾಗಿರ್ಬೇಡ ನೀನು, ಹಂಗಾತ್ ಹಿಂಗಾತ ನಿನ್ನ ಮಾತು ಕೇಳಿಕೊಂಡು ನಾನು ಮೊಳಲು ಬಿತ್ತಿದ, ನಾನು ಈ ವರ್ಷ ಅನ್ನ ಇಲ್ಲ ನನ್ನ ಮನೆಯಾಗ, ನಾನು ಈ ವರ್ಷ ಉಪವಾಸ ಇರ್ಬೇಕು ನಾನು ಅಂತ ತಿಳ್ಕೊಂಡು ಹಿಂಗ ಅನ್ನಕತ್ತಿದ್ರು. ಶರಣರು ಹೆಂಗಿರ್ಬೇಕು ನೋಡಿ, ಅವ್ರು ಮಾಡ್ಯಾರಂತ ನಾವು ಮಾಡಕ್ ಹೋಗ್ಬೇಡ್ರಿ ಶರಣರ. ಅವ್ರು ಮಾಡ್ಯಾರ ಅಂತ ತಿಳ್ಕೊಂಡು ನಾವು ಮಾಡಕ್, ಮಾಡಿ ಮಾಡಿ ನೇಮವು ಸಲ್ಲದು ಸಲ್ಲದು ಅಂತ ತಿಳ್ಕೊಂಡು ಅಂತಾರ. ಅವ್ರು ಮಾಡ್ಯಾರ ಅಂತ ತಿಳ್ಕೊಂಡು ನಾವು ಮಾಡಕ್ ಹೋದ್ರೆ ಆ ಯಾವುದೋ ಒಬ್ಬ ಹೆಣ್ಮಗಳು ಏನಂತ ತಿಳ್ಕೊಂಡಂದ್ರ, ಗಂಡ ಹೆಂಡತಿ ಇಬ್ರು ಇದ್ರು, ಮನ್ಯಾಗ ಹತ್ತಿದ್ಲಂತ. ಹತ್ತಿರ್ಬೇಕಾದ್ರ ಆಕೆ ಹೆಂಡತಿ ಏನ್ ಮಾಡಿದ್ಲು, ತಮ್ಮ ಮೌನ್ ಕರೆ ಕಳಿಸಿದ್ಲು. ಎಲ್ಲಿ? ಗಂಡನ ಮನೆಯಾಗ. ಗಂಡನ ಮನೆಯಾಗ ಇಟ್ಕೊಂಡ್ಲು. ಇಟ್ಕೊಂಡು ಬಳಿಕ ಏನಾಯ್ತು ಅಂತ ತಿಳ್ಕೊಂಡ್ರೆ, ಸ್ವಲ್ಪ ದಿನ ಆಗೋದ್ರೊಳಗ ಏನಾಯ್ತು ಅಂತ ತಿಳ್ಕೊಂಡ್ರ, ಹೆಂಡತಿ ಏನ್ ಮಾಡಕತ್ತಿದ್ಲು, ಹತ್ತಿಗೆ ಕಿಟಿ ಕಿಟಿ ಕೊಡಕತ್ತಿದ್ಲು. ಯಾರು? ಸೊಸಿ. ಸೊಸಿ ಅದಕ್ಕೆ ಹತ್ತಿ ಕಿಟಿ ಕಿಟಿ ಕೊಡಕತ್ತಿ, ನೀ ಹ್ಯಾಂಗ ನೀ ಹಿಂಗ ಅಂತ ತಿಳ್ಕೊಂಡು ಏನೇನೋ ಅನ್ನಕತ್ತಿದ್ಲು. ಅನ್ಕೊಂತ ಅನ್ಕೊಂತ ಏನ್ ಮಾಡಿದ್ಲು, ಯಾಕ ತಮ್ಮವನ್ನ ಅಲ್ಲಿ ಇಟ್ಕೊಂಡಿದ್ಲು ಆಕಿ ತನ್ನ ಮನ್ಯಾಗ ಇಟ್ಕೊಂಡಾಳ. ಮತ್ತೆ ಹೆಂಗಾರ ಮಾಡಿ ನಮ್ಮ ಅತ್ತಿನ ಒಟ್ಟು ಹೊರಗೆ ಹಾಕ್ಬೇಕಂದ್ಲ ಆಕಿ. ಹೆಂಗಾರ ಮಾಡಿ ಹೊರಗೆ ಹಾಕೋದು ಅಂತ ತಿಳ್ಕೊಂಡು ವಿಚಾರ ಮಾಡಿ ಗಂಡನಿಗೆ ಹೇಳಿದ್ಲು. ಏನಂತ, ನೋಡು ಮತ್ತ ನಿಮ್ಮವ್ವ ಹಿಂಗಿಂಗ, ಅದಕ್ಕೆ ಮನ್ಯಾಗ ಇರೋದು ಬೇಡ, ನಿಮ್ಮವ್ವನ ಹೊಲ್ದಾಗ ಇಟ್ಟು ಬಿಡ ಅಂದ, ನಿಮ್ಮವನು ಹೊಲ್ದಾಗ ಇಟ್ಟು ಬಿಡ ಅಂತ ತಿಳ್ಕೊಳ. ಏ ಹಾಕ ಆಗೋಲ್ದಕ್ಕ ತಗೋ ಅಂತ ತಿಳ್ಕೊಂಡು ಅವನು ಮತ್ತೆ ಹೆಂಡತಿ ಮಾತು ಕೇಳ್ತಿದ್ದ. ಅವನು ಏನಂದ, ಆಗಲ್ಲಕ್ಕ ತಗೋ ಅಂದ. ಮತ್ತೆ ಹೆಂಡತಿ ಮಾತು ಕೇಳಾರ್ದಾರ ಯಾರು ಇಲ್ಲ ಜಗತ್ತಿನಾಗ, ಇನ್ಕ್ಲೂಡಿಂಗ್ ಅಲ್ಸಸ್ಸು. ಆ ಎಲ್ಲರೂ ಜಗತ್ತಿನೊಳಗೆ ಎಲ್ಲರೂ ಕೇಳಿದವ್ರು ಅದೇ ರೀ. ಹಾಗಾಗಿ ಅವ ಏನಂದ, ಹ್ಞೂ ಹಿಂಗೆ ಅಂತ ತಿಳ್ಕೊಂಡಂತಾರ ಅಂದ ಬಳಿಕ ಆಗ್ಲಿ ಅಂತ ತಿಳ್ಕೊಂಡಂದು ಹೋಗಿ ಹೊಲ್ದಾಗ ಇಟ್ಟು, ಮತ್ತು ದಿನನಿತ್ಯ ಸಾಯಂಕಾಲ ಬೆಳಗ್ಗೆ ಒಂದು ಒಪ್ಪತ್ತು ಹೊಲ ತ್ವಾಟಿತ್ರೆ ಹೋಗಿ ಬುತ್ತಿ ಕೊಡವ, ಉಣಸವ, ಮತ್ತು ಒಳ್ಳೆ ಸಾಯಂಕಾಲ ರಾತ್ರಿ ಹೋಗಿ ಹಿಂಗೆ ಹೋಗ, ಮತ್ತು ಹಿಂಗೆ ಬುತ್ತಿ ಕೊಟ್ಟು ಉಣಿಸಿ ಬರವ, ಒಂದು ಸಣ್ಣ ಗುಡಿಸ್ಲಿತ್ತು.
ಹಿಂಗೆ ನಡೀತಿತ್ತು. ನಡೆಯೋದ್ರಾಗ ಏನಾಯ್ತು ಅಂತ ತಿಳ್ಕೊಂಡು ದಾರಿ ಹೊಲ ರೀ ಅದು. ದಾರಿ ಹೊಲ, ದಾರಿ ಹೊಲದಾಗ ಏನಂತ ತಿಳ್ಕೊಂಡು ಒಂದು ಎಕರೆ ಸೋತಿ ಬಳ್ಳಿ ಹಾಕಿದ್ರಿ ಅವ್ರು. ಸೋತಿ ಬಳ್ಳಿ ಹಾಕಿದ್ರು, ಬಹಳಷ್ಟು ಸೋತಿ ಬಳ್ಳಿ ಚಲೋ ಇತ್ತು, ದಿನ ಹರ್ಕೊಂಬರು ಹಿಂಗೆಲ್ಲ ನಡೀತಿತ್ತು. ಆದ್ರೆ ಅವತ್ತೇನಂತ ತಿಳ್ಕೊಂಡು ಅಂತಂದ್ರೆ ಒಂದು ನಾ ಮೂರು ಜನ ಯಾರೋ ಸತ್ಪುರುಷರು ಏನು ಮಾಡಿದ್ರು, ದಾರಿ ಹಿಡ್ಕೊಂಡು ಹೊಂಟಿದ್ರಂತ. ದಾರಿ ದಾರಿ ಹಿಡ್ಕೊಂಡು ಹೋಗೋ ಮುಂದೆ ಏನಾಯ್ತು, ಅವರು ಸೋತಿ ಬಳ್ಳಿ ನೋಡಿ ಹೊಲ್ದಾಗ ಕಾಲಿಟ್ರಂತ. ಹೊಲ್ದಾಗ ಕಾಲಿಟ್ರು. ಕಾಲಿಡೋದ್ರಾಗ ಆ ಮುದುಕಿ ಏನಂತು, ಯಪ್ಪಾ ಅಲ್ಲಿ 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 ಅರಿ ಅರಿಕೋಬೇಡ, ಬರ್ಲಿ ಬರ್ಲಿ ಅಂತ ತಿಳ್ಕೊಂಡು ಅಲ್ಲಿ ಹರ್ಕೊಡ್ಬಾರ್ದು ಬರ್ರಿ ಅಂತ ತಿಳ್ಕೊಂಡು ಕರ್ಕೊಂಬಂದು ಗುಡಿಸಲು ಮುಂದೆ ಕುಂದ್ರಿಸಿ ತಮಗೇನು ಎಳೆಳೆ ಇರ್ತಾವೆ ಸೂತಿಕಾಯಿ ಹರ್ಕೊಂಬಂದು ಅವ್ರಿಗೆಲ್ಲ ತಿನ್ನಿಸಿ ನೀರು ಕುಡಿಸಿ, ಯಪ್ಪ ಹೊಟ್ಟೆ ತುಂಬೈತಿಲ್ಲ ಅಂತ ತಿಳ್ಕೊಂಡು, ಹೊಟ್ಟೆ ತುಂಬೈತಿವ ಭಾಳ ಚಲೋ ಆತ ಅಂತ ತಿಳ್ಕೊಂಡು ಅನ್ಕೊಂತ ಹೋದ, ಭಾಳ ಹೊಟ್ಟೆ ಚಲೋ ಆತವ ಅಂತ ತಿಳ್ಕೊಂಡು ಅನ್ಕೊಂಡು ನಮಸ್ಕಾರ ಮಾಡಿದ್ಲು. ಅವು ಸುಮ್ಮನೆ ಹೋಗ್ಲಿಲ್ಲ ರೀ. ಅವು ಏನಂತ ತಿಳ್ಕೊಂಡಂದು ಅಂದ್ರೆ ಆ ಸುದ್ದಿ ಬಳೆಗಾಯ್ಸಿ ಹಿಂಗೆ ಹೋಗ್ಬೇಕಾದ್ರೆ ಅವು ವಾಣಿ ಸುದ್ದಿದ್ವು, ಚಲೋ ಇತ್ತು ಅವರು ವಾಣಿ. ಮೂವರು ಅನ್ಕೊಂತ ಹೋದ್ರು, ಏನಪ್ಪ ಏನು ಒಳ್ಳೆ ಮುದುಕಿ ಐತೆ, ಎಂತ ಮುದುಕಿ ಐತೆ, ಮುದುಕಿ ಬಂಗಾರ ಇದ್ದಂಗೆ ಐತೆ ನೋಡಂತ, ಮುದುಕಿ ಬಂಗಾರ ಇದ್ದಂಗೆ ಐತೆ ನೋಡು ಮುದುಕಿ ಅಂತ ಅನ್ಕೊಂತ ಹೋದ್ರು ಅವ್ರು. ಹಿಂಗ ಅನ್ಕೊಂತ ಹಿಂಗ ಹೊಲ ದಾಟೋದ್ರಾಗ ಏನಾಗಿತ್ತಂದ್ರೆ ಎಲ್ಲಿ ಗುಡಿಸಲ್ದಾಗ ಕೂತಿತ್ತಲ್ಲ ಮುದುಕಿ, ಮುದುಕಿ ಬಂಗಾರ ಆಗ್ಬಿಡ್ತೀರಿ ಅದು. ಮುದುಕಿ ಬಂಗಾರ ಆತು. ಬಂಗಾರ ಆದ ಬಳಿಕ ಏನಾತು, ಸಾಯಂಕಾಲ ಹೊತ್ತು ಏನಂತ ರಾತ್ರಿ ಹೊತ್ತಿನ್ಯಾಗ ಏನಾತು ಅಂತ ತಿಳ್ಕೊಂಡಂದ್ರ ಆ ಬುತ್ತಿ ಕೊಡಕ್ ಬಂದಿದ್ನಲ್ಲ ಅವ್ರವ್ಗ, ಯವ್ವ ಅಂತ ತಿಳ್ಕೊಂಡಂದ. ಮತ್ತೆ ಅವ್ರವ್ವ ಬಂಗಾರ ಆಗ್ಯಾಳ ನೋಡಿದ, ಬಂದು ಹಿಂಗ್ ನೋಡಾಕತ್ತಿ, ಯವ್ವ ನಮ್ಮವ್ವ ಬಂಗಾರ ಆಗ್ಯಾಳ ಅಂತ ತಿಳ್ಕೊಂಡು ಏನ್ ಮಾಡಿದ, ಹೆಂಗಾರ ಮಾಡಿ ಇಷ್ಟೊತ್ತಿನಾಗ ಹೆಂಗದ ಅಂತ ತಿಳ್ಕೊಂಡು ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆಕ ಅವ್ರವ್ವ ಬಂಗಾರ ಏನಾಗಿದ್ಲಲ್ಲ ಐವತ್ತು ಐವತ್ತೈದು ಕೆ ಜಿ ಇದ್ಲ, ಐವತ್ತು ಐವತ್ತೈದು ಕೆ ಜಿ ಹೊತ್ಕೊಂಡು ಹೋದ. ರಾತ್ರಿ ಹನ್ನೆರಡು ಗಂಟೆ ಆಗಿತ್ತಂತ ಐವತ್ತು ಐವತ್ತೈದು ಕೆ ಜಿ ಹೊತ್ಕೊಂಡು ಹಿಂಗ್ ಹೊಂಟ ಹೋಗ್ಬೇಕಾರ ಮನ್ಯಾಗ ಹೆಣ್ತಿದ್ಲಲ್ಲ, ಏನಾ ಅಂದ. ಯಾಕೆ ಏನ ಏನ ಸ್ವಲ್ಪ ಆರತಿ ತಂಬ ಅಂದ. ಆರತಿ ತಗೊಂಡ್ ಬಾ ಅಂತ ತಿಳ್ಕೊಂಡೊಂದು ಬಳಿಕ ಆಕಿ ಯಾಕೆ ಆರತಿ ತಗೊಂಬ ಅಂತ ತಿಳ್ಕೊಂಡಂತ ಬಡ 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 ಆರತಿ ತಗೊಂಬಂದು, ನೋಡು ನಮ್ಮವ್ಗ ಆರತಿ ಮಾಡು, ನಮ್ಮವ್ ಬಂಗಾರ ಆಗ್ಯಾಳ ಅಂತ ತಿಳ್ಕೊಂಡು ಆರತಿ ಮಾಡಿ ಒಳಗೆ ಕರ್ಕೊಂಡು ಜಗಲಿ ಮ್ಯಾಗ ಕುಂದರ್ಸಿದ್ರ ಅದು ಬಂಗಾರದ ಮೂರ್ತಿ. ಕುಂದರ್ಸಿದ ಬಳಿಕ ಅದಕ್ಕೆ ಏನಾಗ್ಬಿಡ್ತು, ಸೊಸಿ ಸುಮ್ಮನೆ ಕುಂದಿರ್ಲಿಲ್ಲ. ಏನಂತ, ನಮ್ಮ ಅತ್ತಿ ಮೇಲೆ ಯಾವ್ದೋ ಬಂಗಾರಕ್ಕಾಗಿ ಬಂದು ಕೂತೈತೆ, ನಮ್ಮ ಅತ್ತಿ ಬಂಗಾರ ಆಗ್ಯಾಳ, ಅದಕ್ಕೆ ನಾಳಿಂದ ನಮ್ಮವ್ನ ಕಳಿಸ್ಬೇಕು, ನಮ್ಮವ್ವು ಬಂಗಾರ ಅಕ್ಕಳ, ನಮ್ಮವನು ಬಂಗಾರ ಅಕ್ಕಳ. ಇವ್ ನನ್ನ ಗಂಡ ಬರೇ ನಮ್ಮವ್ ಬಂಗಾರ ಆಗ್ಯಾಳ, ನಮ್ಮವ್ ಬಂಗಾರ ಆಗ್ಯಾಳ, ನಮ್ಮವ್ ಬಂಗಾರ ಆಗ್ಯಾಳ ಅಂತ ತಿಳ್ಕೊಂಡು ಬರೇ ಇದನ್ನ ಹೇಳ್ತಾನ, ಅದಕ್ಕೆ ನಮ್ಮವನು ಬಂಗಾರ ಆಗ್ಲಿ ಅಂತ ತಿಳ್ಕೊಂಡು ಏನ್ ಬಂದ, ನಮ್ಮವನು ಕಳಿಸ್ಬೇಕು. ಯವ್ವ ನಾಳೆಯಿಂದ ನೀನು ಸೊತಿಕಾಯಿ ಕಾಯಕ್ ಹೋಗು ಅಂದ. ನಾವು ಅಲ್ಲಿ ಅಂದ್ಲಕ್ಕಿ ಅಲ್ಲಿ ಅಂದ್, ಯವ್ವ ನಿನಗೇನು ಗೊತ್ತೈತೆ, ನೀನು ಬಂಗಾರ ಹಾಕಿದ್ ಹೋಗ ಅಂತ ತಿಳ್ಕೊಳ. ಅಲ್ಲವ್ವ ನಾವು ಹೋಗಂಗಿಲ್ಲ ಅಂತ ಅನ್ನೋದ್ರಾಗ ಒತ್ತಾಯ ಮಾಡಿ ಕಳಿಸಿದ್ಲು. ಕಳಿಸಿದ ಬಳಿಕ ಆಯ್ತು ಅಂತ ತಿಳ್ಕೊಂಡಂದು ಅದು ಸೋತಿ ಬಳ್ಳಿ ಕಾಯಕ್ಕೆ ಹೋತದು ಹೊಲದಾಗ. ಹೋಗೋದ್ರಾಗ ಏನಾಗಿತ್ತು ಅಂತ ತಿಳ್ಕೊಂಡಂದ್ರೆ ಅಷ್ಟೊತ್ತು ಅನ್ನೋದ್ರಾಗ ಅವ್ರೇನ ಸತ್ಪುರುಷರಿದ್ರಲ್ರಿ, ಈ ಕಡೆ ಹೋದವ್ರು ಒಳ್ಳೆ ಹಿಂಗೆ ಬರಾಕತ್ತಿದ್ರು ಅವರು. ಬರೋದ್ರಾಗ ಏನಾತ ಅಂತ ತಿಳ್ಕೊಂಡಂದ್ರೆ ಅವಾಗ ದಾರಿ ಹಿಡ್ಕೊಂಡು ಹೋಗಿದ್ರ ಅಲ್ಲೇ ಹೊಲ್ದಾಗ ಕೈ ಕಾಲಿಟ್ರು ಅವರು. ಕಾಲು ಇಡೋದ್ರಾಗ ಏನಂತ ತಿಳ್ಕೊಂಡಂದ್ರ ಇದು ಮುದುಕೆಲ್ಲ ಐತಪ್ಪ ಅಂದ್ರೆ ಒಂದು ಬೆಕ್ಕಿನ ಪಿಳಿ ಸಹಿತ ಬರ್ತಿದ್ದಿಲ್ಲ.
ಇದು ಕಲಲಲ್ಲ ಅಂತ ತಿಳ್ಕೊಂಡು ಬಾಯಿ ಮಾಡ್ಕೊಂತ ಅಡ್ಡಾಡೋದಿದ್ದು, ಹೊಲ ತುಂಬ ಯಾರ ಬಂದ್ರು ಅಂತ ತಿಳ್ಕೊಂಡು ಆ ನಮೂನಿ ಬೈಯೋದಿದ್ದು. ಹಂಗ ಅನ್ನೋದ್ರಾಗ ಅವ್ರ ಕಾಲು ಹಿಂಗ್ ಇಡ ಇಡತ್ತಂದ್ರೆ ಅವ್ರು ಈ ಮುದುಕಿ ಚಲೋ ಮಾಡ್ತ್ರಿ, ಏ ಸನ್ಯಾಸಿಗಳ ನೀವು ದುಡಿಯೋರಲ್ಲ, ದುಃಖ ಬಿಡೋರಲ್ಲ, ನೀವು ಅಂಥವ್ರು ಇಂಥವ್ರು ಮನೆ ಮನೆ ಭಿಕ್ಷೆ ಬೇಡೋರು, ನಮ್ಮ ಹೊಲ್ದಕ್ಕೆ ಯಾಕೆ ಬಂದು ಹಂಗಾತ್ ಹಿಂಗಾತ್ ಅಂತ ತಿಳ್ಕೊಂಡು ಶುರು ಹಚ್ತ್ರಿ. ಇದಾಗ ಒಂದು ಶಬ್ದ ಬಿಡ್ಲಿಲ್ಲ, ಹಂಗಾತ್ ನೀವು ಅಂಥವ್ರು ನೀವು ಸನ್ಯಾಸಿಗಳು ಹಂಗಾತ್ ಹಿಂಗಾತ್ ಅಂತ ತಿಳ್ಕೊಂಡು ಅನ್ಕೋದ್ರಲ್ಲ. ಅವ್ರೇನು ಹೊಲ್ದಾಗ ಕಾಲಿಟ್ಟಿದ್ರಲ್ರಿ, ಕಾಲಿಟ್ಟು ಹೊಳ್ಳಿ ಹೋಗೋ ಮುಂದೆ ಸುಮ್ಮನೆ ಹೋಲಿಲ್ಲ. ಇದು ಅಂತದೈತೆ ತೊಂಬರೆ ಮುದುಕಿ ಪಾಪ ಅದು ಬಂಗಾರ ಇದ್ದಂಗಿತ್ತು, ಇದು ಅಂತದೈತೆ ತೊಂಬರೆ ಇದು ಮುದುಕಿ ಕತ್ತಿದ್ದಂಗೈತೆ ಅಂದ್ರ, ಇದು ಅಂತದೈತೆ ತೊಂಬರೆ ಇದು ಕತ್ತಿದ್ದಂಗೈತೆ ಅಂತ ತಿಳ್ಕೊಂಡಂದ್ರು. ಅದು ಮುಂದಕ್ಕೆ ಹೋಗೋದ್ರಾಗ ಕತ್ತಿಯಾಗಿ ಸೊತಿ ಬಳಿ ಮೇಯಕತ್ತಿರ, ಕತ್ತಿಯಾಗಿ ಸೊತಿ ಬಳಿ ಮೇಯಕತ್ತ ಮೇಯಕತ್ತು. ರಾತ್ರಿ ಅಳಿಯ ಬಂದ, ಅಳಿಯ ಬಂದು ನೋಡಾಕತ್ತಿದ, ಎತ್ತಿ ಅಂದ. ಅದು ಗುಡಿಸ್ಲಾಗಿದ್ರು ಹ್ಞೂ ಅಂತೈತಿ ಅತ್ತಿ, ಮತ್ತೆ ಎತ್ತಿ ಅಂತ ತಿಳ್ಕೊಂಡಂದ ಅದು ಕತ್ತಿಯಾಗಿ ಒದ್ರಕತ್ತಿ ಹಂಗೆ ಹಂಗೆ ಮಾಡಕತ್ತಿತ್ತಲ್ಲಿ. ಆ ಅವಾಗ ನೋಡಾಕತ್ತಿದವ ಅಳಿಯ ಬಂದ, ಅಲ್ಲಿ ಇವನು ನಮ್ಮತ್ತಿ ಕತ್ತೆಗಳಂದವ, ನಮ್ಮತ್ತಿ ಕತ್ತೆಗಳ ಅಂತ ತಿಳ್ಕೊಂಡು ಅನ್ಕೊಂಡು ಏನ್ ಮಾಡಿದ, ಇದು ಬರಬ್ಬರಿ ಚಲೋ ಆಗೈತಿ ನಮ್ಮ ಅತ್ತಿದ ಬರಬ್ಬರಿ ಅಂತ ತಿಳ್ಕೊಂಡು ಏನ್ ಮಾಡಿದ, ಹಗ್ಗಿದ್ದಿದ್ದಿಲ್ಲ, ಕಿವಿ ಹಿಡ್ಕೊಂಡು ಹಿಂಗ್ ಬಂದ, ಬಾ ಇಲ್ಲ ಅಂತ ತಿಳ್ಕೊಂಡು ಬಾ ಅಂತ ತಿಳ್ಕೊಂಡು ಕಿವಿ ಹಿಡ್ಕೊಂಡು ಬಂದ. ರಾತ್ರಿ ಹನ್ನೆರಡು ಗಂಟೆ ಆತು. ಹನ್ನೆರಡು ಗಂಟೆ ಆದ್ರಾಗ ಬಂದು ಒದರಕತ್ತಿ, ಏನಾ ಏ ಆರ್ತಿ ತಲ್ರನ ಅಂತ ತಿಳ್ಕೊಂಡಂದ್ ಲಾಕಿ ಕಳಸತ್ತರ್ಲನ ಅಂತ ತಿಳ್ಕೊಂಡಂದ, ಕಳಸ್ಬೇಡ ಒಂದ್ ಚಲೋದಂಗ್ ಕಣ್ಣಿ ತಂಬ ಇಲ್ಲ ಅಂತ, ಹಗ್ಗ ತುಂಬ ಇಲ್ಲಿ ಕಟ್ಟಣ ಅಂದ. ಅವಾಗ ನೋಡುತ್ತಾಳ ಅಣಿ ಅಣಿ ಬಡ್ಕೊಂಡು ನಮ್ಮವ್ ಕತ್ತೆಗ್ಯಾಳ. ಆ ಅವ್ರು ಮಾಡ್ತಾರಂತ ನಾವು ಮಾಡೋದಲ್ರಿ, ಅವ್ರು ಮಾಡಿ ಅವ್ರೊಳಗೆ ಗುಣ ಚೆನ್ನಾಗಿತ್ತು, ಪರಿಶುದ್ಧವಾದ ಹೃದಯ ಇತ್ತು, ಸದಾವ ಕಾಲ ಮಲ್ಲಯ್ಯನ ಮೇಲೆ ಭಕ್ತಿ ತುಂಬಿಕೊಂಡಿತ್ತು. ಆತ ಎಂತಳ ಏನಂತ ಮನೆಯಾಗ ಗಂಡ ಬೈಯಾಕತ್ತಿದ್ದ, ನನ್ನ ಈ ವರ್ಷ ಅನ್ನವಿಲ್ಲದೆ ಮಾಡಿದಿ, ನಾ ಎಂತ ಚಲೋ ಜೋಳವನ್ನ ಬಿತ್ತಿದ್ದೀನಿ, ಜಂಗಮ ಮೂರ್ತಿಯನ್ನ ಕರೆದು ಏನ್ ಮಾಡಿದಿ, ಜೋಳವನ್ನ ಕೊಟ್ಟು ಮೊಳವನ್ನ ಬಿತ್ತಿಸಿದಿ, ಆ ಮಲ್ಲಂ ಬಿತ್ತಾಳ ಅಂತ ತಿಳ್ಕೊಂಡು ನೀನು ಬಿತ್ತಾಕ ಹೋದಿ, ನಮ್ಮ ಈ ವರ್ಷ ಏನ್ ಮಾಡಿದಿ, ಅನ್ನ ಇಲ್ಲದಂಗ ಮಾಡಿದಿ, ನೀ ಹಾಂಗದಿದಿ ಹಿಂಗದಿ ಅಂತ ತಿಳ್ಕೊಂಡು ಬೇಯದ್ರಾಗ ಬೇಯಕತ್ತಿದ್ರು. ಅವಾಗ ಹೋಗಿ ಮಲ್ಲಮ್ಮನ ಹತ್ರ ಹೋದ್, ಆ ಹೆಣ್ಮಗಳು ಹೋಗಿ ಮಲ್ಲಮ್ಮನ ಹತ್ರ ಬೇಡ್ಕೊಳಕತ್ತಿದ್ಲು, ಯವ್ವ ನೀನು ಮಳಲು ಬಿತ್ತಿ ಅಂತ ತಿಳ್ಕೊಂಡು ನಾನು ಮಳಲು ಬಿತ್ತಕ್ ಹೋದೆ, ಮಳಲು ಬಿತ್ತಿದೆ ಆದ್ರೆ ಹುಟ್ಲಿಲ್ಲ, ನನ್ನ ಹಣೆ ಬರ ನನಗೆ ಹಿಂಗಾಗೈತೆ, ನಮ್ಮ ಮನೆಯಾಗ ನನ್ನ ಗಂಡ ಬೈಲಿಕತ್ತಾನ, ಒಂದಾಸವನ್ನ ಬೇಯಕತ್ತಾನ, ಮನೆಯಾಗ ಒಂದು ಕ್ಷಣ ನಿಲ್ಲಕ್ಕಾಗಂಗಿಲ್ಲ, ಹೆಂಗನ ಮಾಡು ಮಲ್ಲಮ್ಮ, ಏನ್ ಮಾಡ್ತೀವಿ ಗೊತ್ತಿಲ್ಲವಾ ಅಂತ ತಿಳ್ಕೊಂಡು ಆ ತಾಯಿಯ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳುತ್ತಾಳೆ, ಹೆಂಗ್ ಮಾಡ್ತೀವಿ ಗೊತ್ತಿಲ್ಲ ಅಂತ ತಿಳ್ಕೊಂಡ ಬಳಿಕ ಏನು ಮಾಡೋದು ಬೇಡ, ಹೋಗು ನಿನಗೆ ಚಲೋ ಆಕೈತಿ ಹೋಗು, ಏನು ಬೇಡ, ಈಗೇನು ಬಿತ್ತಿಯಲ್ಲ ಆ ಬಿತ್ತಿದಿರ್ತಕ್ಕಂಥ ಮಳಲನ್ನ ಬಿತ್ತಿಯಲ್ಲ, ಆ ಬಿತ್ತಿದ ಒಳಗನೆ ನಿನಗೆ ಬೆಳೆ ಬರ್ತದ, ಹೋಗು ಅಂತ ತಿಳ್ಕೊಂಡ ಶರಣರು ಹೆಂಗಿರ್ಬೇಕು. ಮಲ್ಲಮ್ಮನ್ಲಿ ಕತ್ತಾಳ, ನೀ ಏನು ಮೊಳಲು ಬಿತ್ತಿಯಲ್ಲ ಆ ಮೊಳಲು ಬಿತ್ತಿರದೊಳಗನ ನಿನಗೇನಂತ ತಿಳ್ಕೊಂಡು ಚೆನ್ನಾಗಿ ಬೆಳೆ ಬರ್ತದ, ಹೋಗವ್ವ ಏನು ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಹಿಂಗೆ ಹೇಳುವುದಷ್ಟೇ ತಡ, ಏನು ಮೊಳಲನ್ನ ಬಿತ್ತಿದ್ರಲ್ಲ ಮಾರನೇ ದಿವಸ ಹೋಗಿ ಅವ್ರು ಹೊಲದಾಗ ಹೋಗಿ ನೋಡ್ತಾರ, ಸಾಲ ಹೇರಿ ಹಚ್ಚ ಹಸುರಾಗಿರ್ತಕ್ಕಂಥ ಜೋಳವೇ ನಿಂತುಕೊಂಡದ, ಜೋಳ ನಿಂತುಕೊಂಡದ. ಏನಿದು ಶರಣರದು ಅಂತ ತಿಳ್ಕೊಂಡು ಅಂತಾರ, ಅವ್ರು ಮಾಡ್ಯಾರ ನಾವು ಮಾಡ್ಬೇಕಂತ ತಿಳ್ಕೊಂಡೆಲ್ಲ ಆ ಎಷ್ಟೆಷ್ಟು ಮಂದಿ ಹಿಂಗೆಲ್ಲ ಅಂತಿರ್ತೈತಿ, ಹಿಂಗೆ ಹಿಂಗೆ ಅಂತ ತಿಳ್ಕೊಂಡು ಅಂತಿರ್ತಾರ. ಹಂಗ ಮಲ್ಲಮ್ಮನವ್ರ ಜ್ವಾಳ ಬೆಳೆದು ಬಂತು. ಹೆಂಗಿತ್ತು ಅಂತ ತಿಳ್ಕೊಂಡಂದ್ರ ಮುತ್ತಿ ಮುತ್ತು ಕಾಳುಗಳನ್ನ ಮುತ್ತು ಜೋಡಿಸಿದಂಗಿತ್ತಂತ. ಬರೇ ಹಿಂಗ ಮುತ್ತನ್ನ ಹಿಂಗ ಜೋಳದ ತೆನೆಯನ್ನ ಹಿಂಗ ಅಲ್ಲಾಡಿಸ್ಬಿಟ್ರ ಶರಣರ, ಹಿಂಗ ಅಲ್ಲಾಡಿಸಿದ್ರೆ ಸಾಕಂತ ಮಲ್ಲಮ್ಮ ಜೋಳದ ತೆನೆ ಹಿಂಗ ಅಲ್ಲಾಡಿಸಿದ್ಲಂತ. ತನ್ನ ಅಲ್ಲ ಅಲ್ಲಾಡಿಸುವುದ್ರೊಳಗಾಗಿ ಒನ್ನಿನ ಹೊರಗಳ ಕೆಳಗೆ ಬಿದ್ವಂತ ಜೋಳದ ತೆನೆ ಒಳಗಿಂದ. ಜೋಳವನ್ನ ತುಂಬಲಿಲ್ಲಂತ, ಮುತ್ತು ರತ್ನ ಹವಳಗಳನ್ನ ತುಂಬಿದ್ರಂತ, ಒನ್ನಿನ ರಾಶಿಯನ್ನ ಮಾಡಿದರಂತ ಅವ್ರ ಮನೆ ಹೊಲ್ದಾಗ. ಶರಣರು ಹೆಂಗಿರ್ಬೇಕು? ಆ ಹೊನ್ನಿನ ರಾಶಿಯನ್ನ ಮಾಡಿದ್ರಂತ ನೋಡವ್ರು ಹೆಂಗಿರ್ಬೇಕು. ಮತ್ತ ಅಷ್ಟೇ ಅಲ್ಲ, ಹೊನ್ನಿನ ಆ ರಾಶಿಯನ್ನ ಮಾಡ್ಬೇಕಾದ್ರೆ ಮೊದಲಿಗೆ ಜಂಗಮರನ್ನ ಕರೀತಾರೆ ಶರಣರ, ಐಗಾರನ ಕರೀತಾರ, ಆ ಐಗಾರನ ಕರೀತಾರ ಅಲ್ಲ, ಅವಾಗಿಂದ ಕರಿತಿದ್ರಿ ಶರಣರು ರಾಶಿ ಮಾಡ್ಬೇಕಾದ್ರೆ. ನಮ್ಮ ಊರಾಗ ಇವತ್ತಿಗಾರ ಕರೀತಾರೆ, ಜಂಗಮಾಮೂರ್ತಿ ಕರೀತಾರ. ಆಮೇಲೆ ಊರಾಗ ಐಗಾರ ಅಂತ ಇರ್ತಿದ್ರಿ. ನಾ ಸಣ್ಣ ಹುಡುಗಿದ್ದಾಗ ನಾ ನಮ್ಮನ್ನು ಕಳಿಸ್ತಿದ್ರಿ. ಎದಕ್ಕೆ ಹೋಗು ಅಲ್ಲಿ ಕಣ ಐತಂತು, ಕಣ ಅಂತಿದ್ರು. ಅದಕ್ಕೆ ಏನಂತಿದ್ರಿ? ಕಣ ಅಂತಾರ. ಹಾ, ರಾಶಿ ಮಾಡಿದ್ರಂದ್ರೆ ಕಣಕ್ಕೆ ಹೋಗಲ್ಲಿ ಅಂತ ತಿಳ್ಕೊಂಡು ಕಳಿಸೋರು. ನಾವು ಸಣ್ಣ ಸಣ್ಣ ಹುಡುಗದು ಒಂದು ಐದ ಏಳೆಂಟು ವರ್ಷದವ್ರು ಇದ್ವಿ, ನಮ್ಮನ್ನು ಕಳಿಸ್ತಿದ್ರು. ಹೋಗಿ ಬಾ ಅಲ್ಲಿ ಕಣ ಐತ್ ನೋಡು ಅಂತ ತಿಳ್ಕೊಂಡು ಅಂತಿದ್ರು. ಕಳಿಸಿದ್ರು. ಅವಾಗ ಕ್ಯಾಟ ಜಿಕ್ಕೊಂಡ್ರೆ ಅವ ಅವ್ ಕಣ ಕೊಡೋ ಕ್ಯಾಟ ಜಿಕ್ಕೊಂಡವ ಹೆಂಗಿದ್ದ ಅಂತ ತಿಳ್ಕೊಂಡಂದ್ರ ಅವ ಏನಂದ್ರ ಗೊತ್ತಂದ್ರ, ನಾವು ಐದು ಮಂದಿ ಇದ್ವಿ. ದಾಸಪ್ಪ, ಐನ್ಯಾರ, ಆಮೇಲೆ ಪೂಜಾರಿ, ದುರ್ಗಮ್ಮ ಪೂಜಾರಿ, ಯಾರ್ಯಾರು ಕಂಡಪಟ್ಟ ಐದು ಮಂದಿ ಇದ್ವಿ ನಾವು. ಅವ್ರು ನಮ್ಮನ್ನ ನೋಡೋದ್ರಾಗ ಅವ್ರಿಗೆ ಒಂಥರ ಭಯ ಬಂದ್ಬಿಡು, ಹ್ಞೂ ಯೂಸ್ ಮಂದಿ ಕೊಡೋದನ್ನ ನಾವು ಹೆಂಗೆ ಕೊಡೋದು ಅಂತ ತಿಳ್ಕೊಂಡಂದ್ ಗಟ್ಲೆ ಕಂಡಪಟ್ಟಿ ರಾಶಿ ಮಾಡಿದ್ದ. ಬಂದಂದ ಅವ ಏನಂದ, ಈಗ ತುಂಬಗಲ್ಲ ಅಂದವ, ರಾಶಿಗೆ ತುಂಬಗಲ್ಲ, ಮತ್ತೆ ಯಾವಾಗ ತುಂಬ? ಸಾಯಂಕಾಲ ಚಿಕ್ಕ ಮುಡಿ ತುಂಬ್ತೀವಿ ಅಂದವ. ಆಗಲ್ಲ ಅಂತ ಸಾಯಂಕಾಲ ಆತು. ಸಾಯಂಕಾಲ ಹೋದಿ ನಾವು ಬಿಡಬಾರ್ದು ಅಂತೇಳಿ ಸಾಯಂಕಾಲ ಹೋದಿ ಚಿಕ್ಕ ಮುಡಿಯವಲ್ರಿ ಅಂತ. ಏ ಹೀಗೆ ತುಂಬಗಲ್ಲ, ಚಂದ್ರ ಬರ್ಬೇಕು, ಚಂದ ಬರ್ಬೇಕಂದ ನಾವು. ಇಲ್ಲಿ ಇವ್ ನೋಡಿ ಚಂದ ಬರ್ಬೇಕಂದ್ರೆ ಹೆಂಗ್ರಿ, ನಾವೆಲ್ಲಿಂದ ಹಿಡ್ಕೊಂಬರ್ಬೇಕು ಚಂದ್ರನ? ಆ ಆ ಒಂದು ಚಂದ್ರ ಯಾವಾಗ ಬರ್ತಾನೋ ಏನು ಹುಡ್ಕೊಂತ ಬರ್ಬೇಕಂದ್ರೆ ಹನ್ನೆರಡು ಗಂಟೆಗೆ ಬಂದವ. ಹನ್ನೆರಡು ಗಂಟೆಗೆ ಬಂದ್ಗಟ್ಲೆ ಹೋದ್ವಿ ನಾವು. ಹೋದ ಬಳಿಕ ಹೋದೆ, ಮತ್ತೆ ಚಂದ್ರ ಬಂದಾನಲ್ರಿ, ಹೇಗೆ ತುಂಬಗಲ್ಲ ಅಂದ. ಮತ್ತೆ ಯಾವಾಗ ತುಂಬ್ತಾರೆ? ನರಿ ಕೂಗ್ಬೇಕಂದವ. ಅಲ್ರಿ, ಎಲ್ಲಿ ಹಿಡ್ಕೊಂಬರ್ಬೇಕು ನರಿನ? ಅದು ನರಿ ಯಾವಾಗ ಕೂಗ್ಬೇಕು? ಹಾ, ನಮಗೆ ಯಾವಾಗ ದಾನ ಮಾಡ್ಬೇಕವ? ನರಿ ಕೂಗ್ಬೇಕಂದವ. ಅವಾಗ ನರಿನೂ ಕೂಗಿತ್ರಿ, ಅದು ನರಿ ಕೂಗಿತ್ತಲ್ರಿ, ಮತ್ತೆ ಕೊಡ್ರಿ ಹಿಂಗೆ ಹಿಂಗೆ ಮತ್ತೆ ತುಂಬ ನಡ್ರಿ ಅಂತ ತಿಳ್ಕೊಂಡಂದು. ಈಗ ತುಂಬಗಲ್ಲ ಅವ ಬೆಳಗ ಮುಂಜಾನೆ ಅದೇನು ಬೆಳೆ ಚಿಕ್ಕ ಮುಡಿನ ತುಂಬ್ತೀವಿ ಅಂದ. ಬೆಳೆ ಚಿಕ್ಕ ಮುಡಿಂದ ಬೆಳೆ ಚಿಕ್ಕ ಅಂತ ಗೊತ್ತಾಕತ್ತಲ್ಲ, ಬೆಳಗ ಮುಂಜಾನೆ ಮುಡ್ತೈತಿ, ಬೆಳಗ ಮುಂಜಾನೆ ತುಂಬ್ತೀವಿ ಅಂದ. ಮತ್ತು ಅವ್ ನಾವೇನು ಮಾಡಿದ್ವಿ, ಏನು ಮಾಡ್ಬೇಕು? ಅಲ್ಲೇ ಒಂದು ಸ್ವಲ್ಪ ಗೂಡಿತ್ರ ಅವ್ನು ಒಟ್ಟ ಕಾಣಲಾರ್ದಂಗೆ ಹೋಗಿ ದೂರ ಹೋಗಿ ಮಕ್ಕೊಂಬಿಟ್ಟಿದ್ವಿ. ಹೋಗಿ ಬೆಳಗ ಮುಂಜಾನೆ ಒಂದು ಇಬ್ಬರನ್ನ ಕರ್ಕೊಂಡು ತುಂಬಾಕತ್ತಿದ್ವಿ. ಗಪ್ಪನ ಹೋಗಿ ನಿಂತು ನಿಂತ್ಕೊಂಡ್ವಿ ನಾವು. ಗಪ್ಪನ ಹೋಗಿ ನಿಂತ್ಕೊಂಡು ಅಲ್ಲ, ಇಷ್ಟು ಮಂದಿ ಯಾವಾಗ ತಪ್ಪಿಸಿದ್ರು ಬಂದ್ರಲ್ಲ ನೀವು. ಅವ ಅಂದ ಚೀಲಿಲ್ಲ ಅಂದವ. ನಮ್ಮ ಚೀಲದಾಗ ತುಂಬಂದ್ವಿ ನಾವು.
ಕೊನೆಗೆ ಅವ ನಮ್ಮ ಚೀಲದಾಗ ತುಂಬಿಸಿ ಅಗೆದಾಗ ಹಾಕ್ಸಿ ನಮ್ಗೆ ದಾನ ಕೊಟ್ರು. ಎಷ್ಟು ಕೊಡ್ಬೇಕ್ರಿ ಅವ? ಅಷ್ಟೆಲ್ಲ ನೂರಾರು ಚೀಲ ಬೆಳೆದಾನ, ಬೆಳೆದಿರ್ತಕ್ಕಂಥ ಸಮಯದೊಳಗೆ ಎಷ್ಟು ಕೊಡ್ಬೇಕು ಹೇಳ್ರವ? ಒಂದು ಬೊಗಸಿ ಕೊಟ್ಟೆ ಹಿಂಗೆ ತಗ ನಡೆ ಅಂತಂದ. ಆ ಹೆಂಗಿರ್ತಾರೆ ಜಗತ್ತಿನೊಳಗೆ, ಇರಂಗಿಲ್ಲ ಅಂತ ತಿಳ್ಕೊಬ್ಯಾಡ್ರಿ, ಇರ್ತಾರೆ. ಆದ್ರೆ ಮಲ್ಲಮ್ಮನವ್ರು ಹಾಗಲ್ಲ, ಬಂದಿರ್ತಕ್ಕಂಥ ಎಲ್ಲರಿಗೂ ಕೂಡ ದಾನವನ್ನು ಮಾಡ್ತಾರೆ. ನನಗಲ್ಲ, ಮಲ್ಲಯ್ಯ ಕೊಟ್ಟಿದ್ದನ್ನ ಮಲ್ಲಯ್ಯಗೆ ಇರಲಿ ಅಂತ ತಿಳ್ಕೊಂಡು ಎಲ್ಲರಿಗೂ ದಾನವನ್ನು ಮಾಡಿರ್ತಕ್ಕಂಥವಳು ಮಲ್ಲಮ್ಮ ತಾಯಿಯವರು ಅಂತ ತಿಳ್ಕೊಂಡಂತಾರ. ಮುಂದೆ ಏನು ನಡೀತದೆ ನೋಡೋಣ.
ಆ.